ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.
ಸಂಡೂರು ಪಟ್ಟಣದಲ್ಲಿ ಶ್ರೀ ಕುಮಾರಸ್ವಾಮಿ ಸರ್ಕಾರಿ ಮಾದರಿ ಹಿರಿಯ ಪ್ರಾಥಮಿಕ ಶಾಲೆ ನೂತನ ಕಟ್ಟಡ ಉದ್ಘಾಟನೆ ಕಾರ್ಯಕ್ರಮವನ್ನು ಉದ್ದೇಶಿಸಿ ಕ್ಷೇತ್ರ ಶಿಕ್ಷಣಾಧಿಕಾರಿ ಡಾಕ್ಟರ್ IR ಅಕ್ಕಿ ಮಾತನಾಡಿ, ಸಂಡೂರು ಪಟ್ಟಣದಲ್ಲಿ ಮಕ್ಕಳ ಅಕ್ಷರ ಅಭ್ಯಾಸಕ್ಕೆ ಅನುಕೂಲವಾಗಲೆಂದು 1889ರಲ್ಲಿ ಪ್ರಪ್ರಥಮವಾಗಿ ಒಂದು ಕೊಠಡಿಯಲ್ಲಿ ಪಾಠವನ್ನು ಪ್ರಾರಂಭಿಸಲಾಯಿತು. ನಂತರ 1949ರಲ್ಲಿ ತಾತಪ್ಪ ಎನ್ನುವವರ ಮನೆಯಲ್ಲಿ ಒಂದನೇ ತರಗತಿಯನ್ನು ಪ್ರಾರಂಭಿಸಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡುಗೆಯಾಗಿ ನೀಡಿದರು. ಶಿಕ್ಷಣ ಕಲಿಯುವ ಮಕ್ಕಳ ಸಂಖ್ಯೆ ಹೆಚ್ಚಾದಂತೆಲ್ಲ ಪಟ್ಟಣದ ಮರಾಠಿ ಸತ್ಯಪ್ಪ ಇವರ ಕಾಂಪೌಂಡ್ನಲ್ಲಿ 1ರಿಂದ 5ನೇ ತರಗತಿವರೆಗೆ ಶಾಲೆಯನ್ನು ಪ್ರಾರಂಭಿಸಿದ್ದು, ನಂತರ ಪುನಃ ಮಕ್ಕಳ ಸಂಖ್ಯೆ ಹೆಚ್ಚಾಗಿದ್ದರಿಂದ ಸಂಡೂರಿನ ಮಹಾರಾಜರಾದ MY Ghorpade ಅವರ ಛತ್ರದ ನಿವೇಶನಕ್ಕೆ ಈ ಶಾಲೆ ಸ್ಥಳಾಂತರಗೊಂಡು 6ರಿಂದ 7ನೇ ತರಗತಿವರೆಗೆ ತರಗತಿಯನ್ನು ನಡೆಸಲಾಯಿತು. ಶಿಕ್ಷಣ ಪ್ರೇಮಿ ಗೊಗ್ಗ ಸಿದ್ದರಾಮಯ್ಯ ತಮ್ಮ ಶೈಕ್ಷಣಿಕ ಕಾಳಜಿಯಿಂದ ಸಂಡೂರಿನ ಮಕ್ಕಳ ಶಿಕ್ಷಣ ಅಭಿವೃದ್ಧಿಗಾಗಿ ಕೊಠಡಿಗಳುಳ್ಳ ಶಾಲಾ ಕಟ್ಟಡವನ್ನು ನಿರ್ಮಿಸಿಕೊಟ್ಟರು. ಇದರಿಂದ ಶಾಲೆಗೆ ಅವರ ಕುಟುಂಬದ ಹೆಸರಿನಿಂದ ಕರೆಯಬೇಕು ಎಂದು ಸ್ಥಳೀಯರು ಒತ್ತಾಯಿಸಿದರು. ಇದಕ್ಕೆ ಒಪ್ಪದೆ ಸಿದ್ದರಾಮಯ್ಯನವರು ಶಾಲೆಗೆ ಸಂಡೂರು ಆರಾಧ್ಯ ದೈವ ಶ್ರೀ ಕುಮಾರಸ್ವಾಮಿಯ ಹೆಸರನ್ನು ನಾಮಕರಣ ಮಾಡಲು ಸೂಚಿಸಿದರು. ಅಂದಿನಿಂದ ಈವರೆಗೂ ಈ ಶಾಲೆಯಲ್ಲಿ ಸಾವಿರಾರು ವಿದ್ಯಾರ್ಥಿಗಳು ಸಾಗರೋಪಾದಿಯಲ್ಲಿ ಅಕ್ಷರ ಕಲಿತು ಜ್ಞಾನವನ್ನು ಹೆಚ್ಚಿಸಿಕೊಂಡು ಇಂದು ಅನೇಕ ಉನ್ನತ ಸ್ಥಾನಮಾನಗಳನ್ನು ಹೊಂದಿದವರಾಗಿದ್ದಾರೆ ಎಂದರು.
1889ರಲ್ಲಿ ಸಂಡೂರಿನ ವಿದ್ಯಾರ್ಥಿಗಳಿಗೆ ಅಕ್ಷರ ಅಭ್ಯಾಸವನ್ನ ಮಾಡಿಸುವ ಹಿನ್ನೆಲೆಯಲ್ಲಿ ಈ ಶಾಲೆ ಆರಂಭಗೊಂಡಿತು ಎಂಬ ಅನೇಕ ಕುರುಹುಗಳು ನಮಗೆ ಸಂದರ್ಶನವನ್ನು ಮಾಡಿರ್ತಕ್ಕಂಥ ಅನೇಕ ಹಿರಿಯರಿಂದ ಲಭ್ಯವಾಗ್ತಾ ಇವೆ. ಸಂಡೂರು ಪಟ್ಟಣದ ಅನುಭವಿಗಳು ಮತ್ತು ಹಿರಿಯರು ಹೇಳುವಂತೆ 1949ರಲ್ಲಿ ತಾತಪ್ಪ ಎನ್ನುವವರ ಮನೆಯಲ್ಲಿ ಒಂದನೇ ತರಗತಿ ಈ ಗ್ರಾಮದಲ್ಲಿ, ಈ ಊರಿನಲ್ಲಿ ಆರಂಭಗೊಂಡಿತೆ ಅಂತಕ್ಕಂಥ ಇತಿಹಾಸದ ಪುರಾವೆಗಳಿವೆ. ತದನಂತರ ಮಕ್ಕಳ ಸಂಖ್ಯೆ ಹೆಚ್ಚಾದಂತೆಲ್ಲ ಸಂಡೂರಿನ ಮರಾಠಿ ಸತ್ಯಪ್ಪನವರ ಕಂಪೌಂಡಿನಲ್ಲಿ 1ರಿಂದ 5ನೇ ತರಗತಿವರೆಗೆ ಶಾಲೆ ನಡೆಯುತ್ತಾ ಬಂದಿದೆ ಅಂತಕ್ಕಂಥ ದಾಖಲೆಗಳು ಈ ಶಾಲೆಯಲ್ಲಿ ನಮಗೆ ಲಭ್ಯವಾಗ್ತವೆ. ಹಲವು ವರ್ಷಗಳ ನಂತರ ಪುನಃ ಮಕ್ಕಳ ಸಂಖ್ಯೆ ಹೆಚ್ಚಾಗಿರುವುದರಿಂದ ಸಂಡೂರಿನ ಮಹಾರಾಜರಾದ ಸನ್ಮಾನ್ಯ ಶ್ರೀ MI Ghorpade ಸಾಹೇಬ್ರವರ ಛತ್ರದ ನಿವೇಶನಕ್ಕೆ ಈ ಶಾಲೆ ಸ್ಥಳಾಂತರವಾಯಿತು. ನಂತರ 6 ಮತ್ತು 7ನೇ ತರಗತಿಯಲ್ಲಿ ಅಭ್ಯಾಸ ಉನ್ನತಿಗಳನ್ನು ತರಗತಿಗಳನ್ನು ನಡೆಸಲಾಗುತ್ತಿತ್ತು ಎಂತಕ್ಕಂಥ ಮಾಹಿತಿಗಳು ಅನೇಕ ಹಿರಿಯರಿಂದ ನಮಗೆ ತಿಳಿದು ಬರ್ತಾ ಇವೆ. ತರಗತಿಗಳು ಹೆಚ್ಚಾದಂತೆ ಮಕ್ಕಳ ಸಂಖ್ಯೆ ಸಾಗರೋಪಾದಿಯಲ್ಲಿ ದಾಖಲಾಗುತ್ತಾ ಈ ಶಾಲೆಯಲ್ಲಿ ಹೋಗಿತ್ತು. ಆಗ ಸಂಡೂರಿನ ಶಿಕ್ಷಣ ಪ್ರೇಮಿಗಳು, ಶಿಕ್ಷಣದ ಬಗ್ಗೆ ಕಾಳಜಿ ಇರುವ ಅನೇಕರಲ್ಲಿ ಒಬ್ಬರಾಗಿರ್ತಕ್ಕಂಥ ಗೊಗ್ಲ ಸಿದ್ದರಾಮಯ್ಯನವರು ತಮ್ಮ ಶೈಕ್ಷಣಿಕ ಕಾಳಜಿಯಿಂದ ಸಂಡೂರಿನ ಮಕ್ಕಳ ಶಿಕ್ಷಣದ ಉನ್ನತೀಕರಣಕ್ಕಾಗಿ ನಿವೇಶನ ಹಾಗೂ ಸುಂದರವಾಗಿರ್ತಕ್ಕಂಥ ಕೊಠಡಿಗಳನ್ನ ಆ ಕಾಲದಲ್ಲಿ ಕಟ್ಟಿಸಿಕೊಟ್ಟರು ಅಂತಕ್ಕಂಥ ದಾಖಲೆಗಳು ನಮಗೆ ಕಂಡು ಬರ್ತಾ ಇವೆ. ನಾವು ಇವತ್ತಿನ ದಿನ ಸ್ಮರಿಸುವುದರ ಜೊತೆಗೆ ಬಹಳಷ್ಟು ಸಂಡೂರಿನ ನಿವಾಸಿಗಳು, ಹಿರಿಯರು ಈ ಶಾಲೆಗೆ ಆ ಕಾಲದಲ್ಲಿ ಅವರ ಮನೆತನದ ಹೆಸರನ್ನು ಇಡಬೇಕು ಎಂದು ಒಕ್ಕೂರಿನಿಂದ ಒತ್ತಾಯಿಸಿದರು. ಆದರೆ ಮಾನ್ಯರು ಈ ಪ್ರಸ್ತಾವನೆಯನ್ನು ತಳ್ಳಿ ಹಾಕಿ ನಮ್ಮ ಕುಟುಂಬದ ಹೆಸರಿನ ಬದಲಾಗಿ ಸಂಡೂರಿನ ಪಟ್ಟಣದ ಆರಾಧ್ಯ ದೈವವಾಗಿರ್ತಕ್ಕಂಥ ಕುಮಾರಸ್ವಾಮಿ ಹೆಸರನ್ನ ನಾಮಕರಣ ಮಾಡಲು ಸೂಚಿಸಿದರು. ಇದು ಅವರ ಒಂದು ಆದರ್ಶ ವ್ಯಕ್ತಿತ್ವದ ಮುನ್ನಡೆಯ ಭಾಗ ನಮ್ಮ ಸಂಸದರೆಂದು ಇವತ್ತು ಹೇಳ್ಬಹುದು.
ಆಶ್ಚರ್ಯ ಆಗ್ತದೆ ಅಂತಂದ್ರೆ, MLA sir first time ಗೆದ್ದಿದ್ದಾರೆ ಅಂತಂದಾಗ ನಾನು ಅವ್ರ ಮೇಡಮ್ ಒಂದು ಸ್ಪೀಚ್ ನೋಡಿದೆ ಟಿವಿಯಲ್ಲಿ. ನಾನು ನಿಜಕ್ಕೂ ನಿಜಕ್ಕೂ ಸರ್ಪ್ರೈಸ್ ಆದೆ. ಆಸ್ ಯೂಶುವಲ್ ಅವರು ಸುಮಾರು ಒಂದು 20 ವರ್ಷ ರಾಜಕೀಯದಲ್ಲಿ ಭಾಷಣ ಮಾಡ್ತಾ ಇದ್ರು. ಅದು ನನಗೆ ಆಶ್ಚರ್ಯ ಆಯ್ತು. ಎಷ್ಟೋ ಜನ ನೋಡಿದ್ದೀನಿ ನಾನು, ಅಷ್ಟೊಂದು ಸರಳವಾಗಿ ಅಷ್ಟೊಂದು ಸಬ್ಜೆಕ್ಟ್ ಅನ್ನು ಅವ್ರು ಅಷ್ಟೊಂದು ಬ್ಯೂಟಿಫುಲ್ ಆಗಿ ಪ್ರೆಸೆಂಟೇಷನ್ ಮಾಡ್ತಾ ಇದ್ರು. ನಾನು ಅನ್ಕೊಂಡೆ ಇದು ಮೋಸ್ಟ್ಲಿ ತುಕಾರಾಮ್ ಸರ್ ಗಾಡಿಯಲ್ಲಿ ಇದು ಟ್ರೈನಿಂಗ್ ಆಗಿರ್ಬೇಕಂತ ಹೇಳಿ. ಸೊ ಹೀಗಾಗಿ ಇನ್ನೊಂದು ಏನಪ್ಪಾ ಅಂತಂದ್ರೆ, ಈ ಸಂಡೂರು ಈ ಕ್ಷೇತ್ರದಲ್ಲಿ ಸುಮಾರು ಪ್ರಾಜೆಕ್ಟ್ಗಳು ಬರ್ತಾ ಇದಾವೆ. ಸರಿ ಅದರಲ್ಲಿ ಹೇಳಿದಾಗೆ DMF district mineral fund ಅಂತ ಹೇಳಿ, ಪ್ಲಸ್ KMRC ಅಂತ ಹೇಳಿ ಕರ್ನಾಟಕ ಎಕ್ಸ್ಪ್ಲೋರೇಷನ್ ಇದರಿಂದ ಸುಮಾರು ಫಂಡ್ ಇದೆ. ಅದನ್ನು ಸಹ ಸರ್ ಅನ್ನು ಸದುಪಯೋಗಿಸಿ ಇಲ್ಲಿ ಸುಮಾರು ಆಕ್ಟಿವ್ ಸುಮಾರು ಪ್ರಾಜೆಕ್ಟ್ಗಳನ್ನ ಪ್ರತಿಯೊಂದು ಮೀಟಿಂಗ್ ಅಲ್ಲಿ ಸ್ಪೆಸಿಫಿಕ್ ಆಗಿ ಸಂಡೂರು ಕ್ಷೇತ್ರದಲ್ಲಿ ಆ ರೋಡ್ ಆಗಬೇಕು, ಈ ರೋಡ್ ಆಗ್ಬೇಕಂತ ಅವ್ರ ಬಾಯಲ್ಲಿ ಬರುತ್ತೆ. ಅವ್ರಿಗೆ ಏನ್ ಹೇಳೋದೇ ಬೇಡ, ಇಂಥ ಹೆಸರು, ಇಂಥ ಊರ ಹೆಸರು, ಇಂಥ ಗಲ್ಲಿ ಹೆಸರು, ಹಾಗೆ ಬೈ ಸ್ಲಿಪ್ ಇದು ಸ್ಟಾರ್ಟ್ ಸ್ಟೇಟ್ ಆಗಿ ಮಾತಾಡ್ಬಿಡ್ತಾರೆ. ಅದು ಒಂದು ನಮ್ಗೆ ಬಹಳ ಖುಷಿ ಆಗುತ್ತೆ.
ಸಂಸದರಾದ ಇ ತುಕಾರಾಂ ರವರು ಮಾತನಾಡಿ, ಸಾರ್ವಜನಿಕರಿಗೆ ಅತ್ಯಮೂಲ್ಯವಾಗಿ ಬೇಕಾಗುವ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದು ನನ್ನ ಮುಖ್ಯ ಕಾರ್ಯವಾಗಿದ್ದು, ಅದರಲ್ಲಿ ಮುಖ್ಯವಾಗಿ ಶಿಕ್ಷಣ ಕ್ಷೇತ್ರ ಬಂದಾಗ ಈ ಶಾಲೆಯು ಕೆಕೆಆರ್ಡಿಬಿ ಯೋಜನೆಯಡಿಯಲ್ಲಿ ಸುಮಾರು 3 ಕೋಟಿ ರೂಪಾಯಿ ವೆಚ್ಚದಲ್ಲಿ ನಿರ್ಮಾಣವಾಗಿರುತ್ತದೆ. ಅಲ್ಲದೆ ತಾಲೂಕಿನಾದ್ಯಂತ 41 ಕ್ಷೇತ್ರಗಳಲ್ಲಿ ಹೈದರಾಬಾದ್ ಕರ್ನಾಟಕದಲ್ಲಿ ಉನ್ನತ ಶಿಕ್ಷಣವನ್ನು ಒದಗಿಸುವಲ್ಲಿ ನಾವು ಶ್ರಮಿಸುತ್ತೇವೆ ಎಂದರು. ನಂತರ ಶಾಸಕರಾದ ಅನ್ನಪೂರ್ಣ ಇ ತುಕಾರಾಂ ರವರು ಮಾತನಾಡಿ, ಜಿಲ್ಲೆಯಲ್ಲಿಯೇ ಅತ್ಯುತ್ತಮವಾದ ಸರ್ಕಾರಿ ಶಾಲೆಗಳನ್ನು ಹೊಂದಿರುವ ತಾಲೂಕು ಎಂದರೆ ಅದು ನಮ್ಮ ಸಂಡೂರು ತಾಲೂಕು ಮಾತ್ರ. ಸರ್ಕಾರಿ ಶಾಲೆಗಳಲ್ಲಿ ಓದಿರುವ ವ್ಯಕ್ತಿಯು ಎಂತಹ ಸಮಸ್ಯೆಗಳು ಎದುರಾದರೂ ಅದನ್ನು ಸಮರ್ಥವಾಗಿ ಎದುರಿಸಿ ಸಮಾಜಕ್ಕೆ ಮಾದರಿಯಾಗುವ ಸಾಧ್ಯತೆ ಇದೆ ಎಂದರು.
ನೀವೇ ಮಿನಿಸ್ಟ್ರು, ನೀವೇ MP, ನೀವೇ MLA ಅನ್ಕೋಬೇಕು ಸಂಡೂರರೆಲ್ಲರೂ. ನೀವೆಲ್ಲ ಜವಾಬ್ದಾರಿಗಳು ಹೊತ್ತರೆ ನಾವು ಪಾರ್ಲಿಮೆಂಟಲ್ಲಿ, ಅಸೆಂಬ್ಲಿನಲ್ಲಿ, ಅಲ್ಲಿ ನಾವು ಸ್ಟೇಟಲ್ಲಿ ನಾವು ಒಳ್ಳೊಳ್ಳೆ ಕೆಲಸಗಳಿಗೆ ಅದಕ್ಕೆ ನಾವೆಲ್ಲ ಮುಂದಾಗಲಿಕ್ಕೆ ಸಾಧ್ಯ ಆಗ್ತದೆ. ಆದರೆ ಇವತ್ತು ನಾವು ಸಂಡೂರಿಗೆ ಸೀಮಿತ ಆಗಬಾರ್ದು. ಪಟ್ಟಣದಲ್ಲಿ ಹಳ್ಳಿಗಳಿಗೆ ಹೋಗ್ಬೇಕು, ಅಲ್ಲಿ ನೀವು ಇಂಟ್ರಾಕ್ಷನ್ ಮಾಡಬೇಕು. ಮೇಸ್ಟ್ರೆ, ನಿಂದು 60 ವರ್ಷ ಆಗೈತಪ್ಪ, ಏನು ಮಾಡ್ತಿ? ಎಲ್ಲ ಹೋಗ್ಬೇಕು ನೀವೆಲ್ಲ. ಏ ನೀನು ಇಸ್ಮಾಲ್ ಎಲ್ಲ ಹೋಗ್ಬಿಟ್ಟು ನಾವು ನೀವು ಹೆಂಗಪ್ಪ ಅಂದ್ರೆ ಇವತ್ತು ನೀವು ಶಿಕ್ಷಕರಾಗಿದ್ದೀರಿ, ಇವತ್ತೆಲ್ಲ ಸೀನಿಯರ್ ಸಿಟಿಜನ್ ಆಗಿದ್ರಿ. ನಿಮ್ಮ ಒಂದು ಜವಾಬ್ದಾರಿನ, ನಿಮ್ಮ ಒಂದು ಇದನ್ನ ಹಳ್ಳಿ ಹಳ್ಳಿ ಮಕ್ಕಳಿಗೆ ಯಾವ ತರ ಗುರುವಿನ ಬಗ್ಗೆ ಗೌರವ ಇಟ್ಕೋಬೇಕು, ಯಾವ ತರ ದೊಡ್ಡವ್ರ ಬಗ್ಗೆ ಗೌರವ ಇಟ್ಕೋಬೇಕು, ಯಾವ ತರ ಹಿರಿಯರ ಬಗ್ಗೆ ಗೌರವ ಇಟ್ಕೊಂಡಾಗ ಮಾತ್ರ ಅವತ್ತಿಂತ ಶಾಲೆಗಳಿಗೆ ನಾವು ಮಾಡಿರ್ತಕ್ಕಂಥದ್ದು ಒತ್ತು ಬರುತ್ತೆ ಅಂತೇಳಿ ವೇದಿಕೆಯಲ್ಲಿ ಹೇಳಲಿಕ್ಕೆ ನಾನು ಇಷ್ಟಪಡ್ತಾ ಇದ್ದೀನಿ. ನಾವು ಬಿಲ್ಡಿಂಗ್ ಕಟ್ಟಿದ್ರೆ ಇದು ಕಟ್ಟಿದಿಲ್ಲ, ಇವತ್ತು ಮನೆ ಕಟ್ಟಿದ್ರೆ ನಾವೆಲ್ಲರೂ ಕೂಡ ಅನ್ಯೋನ್ಯವಾಗಿ ಸಂತೋಷವಾಗಿ ಇರ್ತೀವಲ್ಲ, ಅದು ಸಮೃದ್ಧಿ ಆದಂತ ಮನೆ. ಅಂತ ಶಿಕ್ಷಣ ನಮ್ಮ ತಾಲೂಕಿನಲ್ಲಿ ಮಾಡಬೇಕು ಅಂತೇಳಿ ತಮ್ಮಲ್ಲಿ ಕೈ ಮುಗಿದು ನಾನು ಪ್ರಾರ್ಥನೆಯನ್ನ ಮಾಡ್ಕೊಂತೇನೆ. ಯಾಕಂದ್ರೆ ಇವತ್ತು MP ಆಗಿ ನಾನು ಮಾತಾಡ್ಬೇಕಾದ್ರೆ ನಮ್ಮೂರಾಗ ದೊಡ್ಡವ್ರು ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಕಾರ, ಅದೇ ರೀತಿಯ ಗುರುಗಳು ಕೊಟ್ಟಿರ್ತಕ್ಕಂಥ ಒಂದು ಸಂಸ್ಕಾರ, ಇವತ್ತು ಜೊತೆಗೆ ನಮ್ಮ ಸ್ನೇಹಿತರಲ್ಲಿ ಬೆಳೆದಿರ್ತಕ್ಕಂಥ ಸಂಸ್ಕಾರ, ಇದೆಲ್ಲ ಸಂಸ್ಕಾರ ಆಗಿ ಮಾಡಿದ್ಕೆ ಇವತ್ತು ಒಬ್ಬ ಒಳ್ಳೆಯ ಒಬ್ಬ ವಿದ್ಯಾವಂತನಾಗಿ MP ಆಗಿ ನಿಲ್ಲಿಕ್ಕೆ ಸಾಧ್ಯ ಆಗ್ತದೆ. ಅಂತ ವಾತಾವರಣ ಇವತ್ತು 47ರಿಂದ 1947 MI Ghorpade ಸಾಹೇಬ್ನಿಂದ ಇಲ್ಲೇ ಮಟ್ಟ ನಾವು ಕಾಪಾಡ್ಕೊಂಡು ಬಂದ್ವಿ. ಆದ್ರೆ ಯಾಕೆ ಹೇಳ್ತಾ ಇದೀನಿ ಅಂದ್ರೆ, ಇವತ್ತು ದೇಶದಲ್ಲಿ ಅದ್ರಲ್ಲಿ ನೋಡ್ತಾ ಇದ್ರಲ್ಲ, ಜಾತಿ ಜಾತಿ ವ್ಯವಸ್ಥೆಗಳಾಗ್ತಕ್ಕಂಥದ್ದು, ಭ್ರಷ್ಟಾಚಾರ ಜಾಸ್ತಿ ಆಗ್ತಕ್ಕಂಥದ್ದು, ಆಮೇಲೆ ಅಪವಾದಗಳು ಮಾಡ್ಕೊಂತಿರ್ತಕ್ಕಂಥದ್ದು, ಇದೇನು ಸುಖ ಕೊಡಂಗಿಲ್ಲ ಇದ್ರದ್ದೆಲ್ಲದು ಕೂಡ. ಇಂಥವಕ್ಕೆ ನಮ್ಮ ಮುಂದಿನ ಪೀಳಿಗೆಗೆ, ಈ ಮಕ್ಕಳಿಗೆ ನಾವು ತಾಕದಂಗೆ ನೋಡ್ಕೋಬೇಕು, ಸತ್ಯ ಏನಂತ ಹೇಳಬೇಕು, ಭವಿಷ್ಯ ಏನಂತ ಹೇಳಬೇಕು. ಅದು ಇಂಥ ಶಾಲೆಗಳು ದೇವಾಲಯ ಆಗಬೇಕು ಅಂತೇಳಿ ತಮ್ಮಲ್ಲಿ ಮನವಿಯನ್ನ ನಾನು ಮಾಡ್ಕೊಂತ ಇದ್ದೀನಿ.
ಬಳ್ಳಾರಿ ಜಿಲ್ಲೆಯಲ್ಲೇ ಅತ್ಯುತ್ತಮವಾದ ಒಂದು ಸರ್ಕಾರಿ ಶಾಲೆಗಳನ್ನು ಹೊಂದಿರತಕ್ಕಂಥ ತಾಲೂಕು ಯಾವುದಪ್ಪ ಅಂದರೆ ಅದು ನಮ್ಮ ಸಂಡೂರು ತಾಲೂಕು ಮಾತ್ರ. ಉತ್ತಮವಾದ ರಸ್ತೆಗಳಾಗಿರ್ಬೋದು ಮತ್ತು ವಸತಿ ಶಾಲೆಗಳಾಗಿರ್ಬೋದು. ಇದು ಏನು ತೋರಿಸುತ್ತಪ್ಪ ಅಂತಂದರೆ, ಒಬ್ಬ ಜನಸಾಮಾನ್ಯವಾದ ಒಬ್ಬ ಮನುಷ್ಯ ಚಿಕ್ಕಂದಿನಲ್ಲಿ ತಾನು ಅನುಭವಿಸಿರ್ತಕ್ಕಂಥ ನೋವುಗಳು, ತಾನು ಅನುಭವಿಸಿರ್ತಕ್ಕಂಥ ತೊಂದರೆಗಳು, ಸಂಕಷ್ಟಗಳು, ತನಗೆ ಅವಕಾಶ ಸಿಕ್ಕಾಗ ಸಮಾಜಕ್ಕೆ ತಾನು ಏನಾದರೂ ಸಮಾಜಕ್ಕೆ ತಾನು ಮಾಡಬೇಕಾದಂಥ ಒಂದು ಅವಕಾಶ ಸಮಾಜ ಆತನಿಗೆ ಕೊಟ್ಟಾಗ ಆತ ಹೇಗೆ ಇದನ್ನು ಉಪಯೋಗಿಸ್ಕೊಂಡು ಇಡೀ ಸಮಾಜವನ್ನು ನಾನು ಉನ್ನತಿಯೆಡೆಗೆ ತಗೊಂಡು ಹೋಗ್ಬೇಕು ಅಂತಕ್ಕಂಥ ಒಂದು ಯೋಚನೆಯನ್ನು ಮಾಡ್ತಾನೆ ಅನ್ನೋದಕ್ಕೆ ಇದು ಒಂದು ಸ್ಪಷ್ಟವಾದ ಒಂದು ನಿದರ್ಶನ ಅಂತ ಹೇಳೋದಕ್ಕೆ ಬಯಸ್ತೀನಿ. ಯಾಕಂದರೆ ಇವತ್ತು ಬೆಳಿಗ್ಗೆ ನಾವು ಬಳ್ಳಾರಿಯಲ್ಲಿ ನಮ್ಮ ಜಿಲ್ಲಾ ಒಂದು ಆಡಳಿತದ ಸಹಯೋಗದೊಂದಿಗೆ ಅಲ್ಲಿ ಉಚಿತವಾದ ಒಂದು ಡೆಕ್ಕನ್ ಹೆರಾಲ್ಡ್ ಮತ್ತು ಪ್ರಜಾವಾಣಿಯ ಒಂದು ಸಹಯೋಗದೊಂದಿಗೆ ಅಲ್ಲಿ KAS ಮತ್ತು IAS ಆಕಾಂಕ್ಷಿಗಳು ಏನಿದ್ದಾರೆ ಅವ್ರಿಗೆ ಉಚಿತವಾದ ಒಂದು ಕಾರ್ಯಾಗಾರವನ್ನು ನಾವು ಇವತ್ತು ಬೆಳಗ್ಗೆ ತಾನೇ ಅಲ್ಲಿ ಆರಂಭ ಮಾಡಿ ಬಂದ್ವಿ. ಇದು ಒಬ್ಬ ಜನಪರ ಕಾಳಜಿ ಇರ್ತಕ್ಕಂತಹ ಮತ್ತು ವಿಶೇಷವಾಗಿ ನಮ್ಮ ಶಿಕ್ಷಣದ ಬಗ್ಗೆ ಒಂದು ಕಾಳಜಿ ಇರ್ತಕ್ಕಂತಹ ಒಬ್ಬ ಜನಾನುರಾಗಿ ನಾಯಕನಿಗೆ ಮಾತ್ರ ಇರೋದಕ್ಕೆ ಸಾಧ್ಯ ಅಂತೇಳಿ ಹೇಳೋದಕ್ಕೆ ಬಯಸ್ತೀನಿ. ಅಂದರೆ ಮಧ್ಯಮ ವರ್ಗದ ಮಕ್ಕಳು ಮತ್ತು ಬಡವರ್ಗದ ಮಕ್ಕಳು ಕೂಡ ಶಿಕ್ಷಣದಿಂದ ವಂಚಿತರಾಗಬಾರ್ದು ಅಂತಕ್ಕಂಥ ಹಿತದೃಷ್ಟಿಯಿಂದ ಈ ಶಾಲೆಯನ್ನು ಇವತ್ತು ಲೋಕಾರ್ಪಣೆಗೊಳಿಸಿದ್ದು. ಹಾಗೆ ಇನ್ನೊಂದು ವಿಷಯ ನಾನು ನಿಮ್ಮ ಮುಂದೆ ಹೇಳೋದಕ್ಕೆ ಬಯಸ್ತೀನಿ. ನಾನು ಓದಿದ್ದು ಕಮಲಾಪುರದ ಜೂಟೂರು ಚಂದ್ರಪ್ಪನವರ ಪ್ರಾಥಮಿಕ ಹಿರಿಯ ಮಾದರಿ ಶಾಲೆಯಲ್ಲಿ. ಆ ಶಾಲೆಯನ್ನು ಕೂಡ ನಮ್ಮ ಶಾಲೆಯ ಅಭಿವೃದ್ಧಿ ಮಂಡಳಿಯವರು ಯಾರು ಬಂದು ಮನವಿ ಕೊಡಲಿಲ್ಲ ಸಂಸದರಿಗೆ, ನಮ್ಮ ಶಾಲೆಯ ಜೀರ್ಣೋದ್ಧಾರ ಮಾಡ್ರಿ, ಅದನ್ನು ಅಭಿವೃದ್ಧಿ ಮಾಡ್ರಿ ಅಂತೇಳಿ.
ನಾನು ಹುಟ್ಟಿದ ಶಾಲೆಯನ್ನು ನಾನು ಅಭಿವೃದ್ಧಿಪಡಿಸಿದ್ದೀನಿ, ನನ್ನ ಸ್ನೇಹಿತರು ಓದಿದಂಥ ಶಾಲೆಯನ್ನು ನಾನು ಅಭಿವೃದ್ಧಿಪಡಿಸಿದ್ದೀನಿ. ಹಾಗೆಯೇ ನನ್ನ ಜೊತೆಗಿದ್ದು ನನ್ನ ಕಷ್ಟ ಸುಖಗಳಲ್ಲಿ ನೀನು ಕೂಡ ಜೋಡಿಯಾಗಿ ನನ್ನ ಎಲ್ಲ ಸಂದರ್ಭಗಳಲ್ಲಿ ಕೂಡ ನೀನು ನನ್ನ ಜೊತೆಗಿದ್ದೀ. ಹಾಗೆಯೇ ಇವತ್ತು ನೀನು ಓದಿದ ಶಾಲೆಯನ್ನು ಕೂಡ ನಾನು ಸುಮಾರು 2 ಕೋಟಿ ರೂಪಾಯಿ ಅನುದಾನ ಕೊಟ್ಟು ಆ ಶಾಲೆಯನ್ನು ಕೂಡ ನಾನು ಅಭಿವೃದ್ಧಿಪಡಿಸ್ತೀನಿ ಅಂತೇಳಿ ನಮ್ಮ ಮಾನ್ಯ ಸಂಸದರು ಅವತ್ತೇ ನಾವು ಆ ಊರಿಗೆ ಭೇಟಿ ಕೊಟ್ಟಂಥ ಸಂದರ್ಭದಲ್ಲಿ ಹೇಳಿದರು.
ಈ ಸಂದರ್ಭದಲ್ಲಿ ಕ್ಷೇತ್ರ ಸಮನ್ವಯಾಧಿಕಾರಿ ಶರಣಬಸಪ್ಪ ಕರಿಶೆಟ್ಟಿ, ಎಸ್ಸಿಎಂಸಿ ಅಧ್ಯಕ್ಷ ಶಿಲ್ಪಾ ತಿಪ್ಪೇಸ್ವಾಮಿ, ಪುರಸಭೆ ನಿಕಟಪೂರ್ವ ಅಧ್ಯಕ್ಷ ಸಿರಾಜ್ ಹುಸೇನ್, ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷ ಏಕಾಂಬರಪ್ಪ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು. ವರದಿಗಾರರು ರಾಜು ಪಾಳೇಕರ್, A2Z TV, Sandur taluk.
ಇನ್ನು ನೀವು A2Z ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೇ ಇದ್ದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಬಟನ್ ಅನ್ನು ಕ್ಲಿಕ್ ಮಾಡಿ ಹಾಗೂ ದಿನನಿತ್ಯ ಅಪ್ಡೇಟ್ಗಳಿಗಾಗಿ ಬೆಲ್ ಐಕಾನ್ ಅನ್ನು ಪ್ರೆಸ್ ಮಾಡಿ.